ಬೆಂಗಳೂರಲ್ಲಿ ಯಾರಾದರೂ ಐದೂವರೆ ಲಕ್ಷಕ್ಕೆ ಸೈಟ್ ಕೊಡ್ತಾರಾ ಸರ್? ಬನ್ನಿ, ನಾವು ನಂದಿ ಗ್ರೂಪ್ಸ್ ಅವ್ರು ಕೊಡ್ತೀವಿ. ಎಲ್ಲ ವರ್ಗದವ್ರಿಗೂ ಒಂದು ಮಿನಿಮಮ್ ಬಜೆಟ್ ಅಲ್ಲಿ ಈ ಪ್ರಾಪರ್ಟಿ ಹೋಗ್ಬೇಕು ಅಂತ ತಂದಿರೋದು. ನಮ್ಮ ಲೇಔಟ್ ಅಲ್ಲಿ ಆಲ್ರೆಡಿ ಸೈಟ್ ತಗೊಂಡು ಮನೇನೂ ಕಟ್ಸ್ತಾ ಇದ್ದಾರೆ ಸರ್. ನಮ್ಮ ಲೇಔಟ್ ಏನ್ ಪೀಸು ಕಾಮ್ ಆಗಿದೆ, ಪೊಲ್ಯೂಷನ್ ಲೆಸ್ ಅಲ್ಲಿ ಇದೆ, ಯಾವುದೇ ರೀತಿ ಬ್ರೋಕರೇಜ್ ಇಲ್ಲ, ಸೆಂಟ್ರ್ ಪರ್ಸನ್ಸ್ ಇಲ್ಲ, ಏನೂ ಇಲ್ಲ ಸರ್. ನಮ್ದು ಡಿ ಸಿ ಕನ್ವರ್ಷನ್ ಆಗಿರುತ್ತೆ, ಈ ಖಾತಾ ಪ್ರಾಪರ್ಟಿ ಸರ್. ಆಟೋ ಓಡಿಸೋರು, ತರಕಾರಿ ಮಾರೋರು, ಎಲ್ಲ ಮಾರ್ಕೆಟು ಅದು ಇದು ಕಷ್ಟಪಡೋರ್ಗೆ ಸರ್ ಈ ಲೇಔಟ್ ತಂದಿರೋದು. ನನ್ನ ಹೆಸರು ಮನೋಜ್ ಅಂತ, ನಂದಿ ಗ್ರೂಪ್ಸ್ ಇಂದ ಮಾತಾಡ್ತಾ ಇರೋದು. ಇವತ್ತು ಹೊಸ ಪ್ರಾಪರ್ಟಿ ಇಲ್ಲಿ ಬಂದಿದ್ದೀನಿ. ಹೊಸ ಪ್ರಾಪರ್ಟಿ ಅಂದ್ರೆ ನಮ್ಮದೇ ಓನ್ ಪ್ರಾಪರ್ಟಿ, ಯಾವುದೇ ರೀತಿ ಸೆಂಟ್ರ್ ಪರ್ಸನ್ಸ್ ಇಲ್ಲ, ಬ್ರೋಕರ್ಸ್ ಇಲ್ಲ, ಏನೂ ಇಲ್ಲ. ನೀವೇನೇ ನೋಡ್ರು ಡೈರೆಕ್ಟ್ ವ್ಯವಹಾರ.
ಲೇಔಟ್ ಎಲ್ಲಿ ಬರುತ್ತೆ?
ಸೆಂಟರ್ ಪಾಯಿಂಟ್ ಅಂತ ಬರೋದು ಬೆಂಗಳೂರು ಫಸ್ಟ್ಗೆ ನೆಲಮಂಗ್ಲ ಸರ್. ನೆಲಮಂಗ್ಲ ಬಸ್ ಸ್ಟಾಪಿಂದ ಜಸ್ಟ್ ಈ ನಮ್ಮ ಪ್ರಾಪರ್ಟಿ ಇವಾಗ ಮಾಡಿರೋ ಪ್ರಾಪರ್ಟಿಗೆ ಜಸ್ಟ್ ನಿಮ್ಗೊಂದು ಏಯ್ಟ್ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಆಗುತ್ತೆ ಸರ್.
ಟೋಟಲ್ ಎಷ್ಟು ಸೈಟ್ ಇದೆ?
ಸರ್, ಈ ಲೇಔಟಲ್ಲಿ ಟೋಟಲ್ ಬಂದು ಸಿಕ್ಸ್ಟಿ ಫೋರ್ ಸೈಟ್ಸ್ ಇದೆ. Twenty forty, thirty forty, forty sixty ಕೂಡ ಇದೆ. ಸೊ ನಿಮಗೆ ಈಸ್ಟ್ ಫೇಸ್ ಕೂಡ ಇದೆ, ವೆಸ್ಟ್ ಸೌತ್ ಎಲ್ಲ ಫೇಸಿಂಗ್ಸ್ ವೈಸಲ್ಲಿ ಎಲ್ಲ ಇದೆ. ನಮ್ಮದು ಡಿ ಸಿ ಕನ್ವರ್ಷನ್ ಆಗಿರುತ್ತೆ, ಈ ಖಾತಾ ಪ್ರಾಪರ್ಟಿ ಸರ್.
ಏನೇನು ಡೆವಲಪ್ಮೆಂಟ್ ಆಗಿದೆ?
ಸರ್, ಡೆವಲಪ್ಮೆಂಟ್ ಅಂದರೆ ನೀವೇ ನೋಡ್ತಾ ಇರ್ಬೋದು, ಆಲ್ರೆಡಿ ರೋಡ್ ಹಾಕಿದ್ವಿ. ಇನ್ನೇನು ನಿಮಗೆ ಇಂಡಿವಿಜುವಲ್ ಆಗಿ ಪೈಪ್ ಇದೆ, ಅದಲ್ಲದೆ ನೋಡಿ ನಂಬರಿಂಗ್ ಪ್ಲೇಟ್ಸ್ ಕೂಡ ಇದೆ. ನೀವು ಸೈಟ್ ತೊಗೊಂಡ ಮೇಲೆ ನಮ್ಮ ಕಡೆಯಿಂದ ಒಂದು ಫೆನ್ಸಿಂಗ್ ಆಪ್ಷನ್ ಇದೆ. ನೀವು ಸೈಟ್ ತೊಗೊಂಡ ಮೇಲೆ ಫೆನ್ಸಿಂಗ್ ಕೂಡ ನಾವೇ ಮಾಡಿಸ್ಕೊಡ್ತೀವಿ. ನೀವು ಅದೇನು ಫೆನ್ಸಿಂಗ್ ಅಮೌಂಟ್ ಇದೆಯೋ ನೀವು ಪೇ ಮಾಡಿದ್ರೆ ಕಂಪ್ಲೀಟ್ ನಾವು ಎಂಡ್ ಟು ಎಂಡ್ ಮಾಡಿಸ್ಕೊಡ್ತೀವಿ ಸರ್. ಇಲ್ಲಾಂದರೆ ಐದರ್ ಮನೆ ಕೊಡ್ಸ್ಕೊಡ್ಬೇಕು ಅಂದರೂ ಎಂಡ್ ಟು ಎಂಡ್ ಮನೆ ಕೂಡ ಕಟ್ಸ್ಕೊಡ್ತೀವಿ ಸರ್.
ಸರ್, ಪ್ರೈಸ್ ವಿಚಾರಕ್ಕೆ ಬಂದರೆ ಯಾವ ಥರ ಇದೆ?
ಸರ್, ಪ್ರೈಸಿಂಗು ನಾವು ಮಾಡಿರೋದೇ ಕಾನ್ಸೆಪ್ಟ್ ಡೈರೆಕ್ಟ್ ಕಸ್ಟಮರ್ಗೆ ಹೋಗಲಿ ಅಂತ ಸರ್. ಯಾವುದೇ ರೀತಿ ಬ್ರೋಕರೇಜ್ ಇಲ್ಲ, ಸೆಂಟ್ರ್ ಪರ್ಸನ್ಸ್ ಇಲ್ಲ, ಏನೂ ಇಲ್ಲ ಸರ್. ನಾವೇನು ಡೆವಲಪ್ಮೆಂಟ್ ಮಾಡಿದಿರೋ ಅಷ್ಟೇ ಸಿಗಲಿ ಸರ್, ಅದು ಡೈರೆಕ್ಟ್ ಕಸ್ಟಮರ್ಗೆ ಹೋಗಬೇಕು. ಬಟ್ ಪ್ರೈಸಿಂಗ್ ನೀವು ಕೇಳ್ತಾ ಇರಂಗೆ ಆಫ್ ಸೈಟ್ ಬಂದು ಐದೂವರೆ ಲಕ್ಷ ಸರ್. ಯಾರೂ ಆಫ್ ಸೈಟಿಗೆ ಐದೂವರೆ ಲಕ್ಷ ಕೊಡಲ್ಲ ಸರ್. ಎಲ್ಲ ವರ್ಗದವ್ರಿಗೂ ಹೋಗಬೇಕು ಸರ್. ಎಂಥ ನಾರ್ಮಲ್ ಪರ್ಸನ್ಸ್, ಆಟೋ ಓಡಿಸೋರಿಂದ ಬೆಂಗಳೂರಲ್ಲಿ ಒಂದು ಗೂಡ್ ಮಾಡಬೇಕು ಅಂತ ಇರುತ್ತೆ, ಮನೇಲಿ ಕಾಸು ಇಟ್ಕೊಳಕ್ಕಾಗಲ್ಲ, ಬಂದು ಜಾಗಕ್ಕೆ ಹಾಕಿ ಸರ್. ಲೀಗಲ್ ಪ್ರಾಪರ್ಟಿ ಐದೂವರೆ ಲಕ್ಷಕ್ಕೆ ಆಫ್ ಸೈಟು, ಫುಲ್ ಸೈಟ್ ಬಂದು ಹನ್ನೊಂದು ಲಕ್ಷ ಸರ್. ಅದರಲ್ಲಿ ನೆಗೋಷಿಯಬಲ್ಲೇ ಇಲ್ಲ ಸರ್.
ಸರ್, ಈಗ ಸಿಟಿಲಿ ಸೈಟ್ ತೊಗೊಳಕ್ಕೂ ನಿಮ್ಮ ಲೇಔಟಲ್ಲಿ ತೊಗೊಳಕ್ಕೆ ಏನು ವ್ಯತ್ಯಾಸ ಇರುತ್ತೆ?
ಸರ್ ನೋಡಿ ಸರ್, ಸಿಟಿಲಿ ಇವಾಗ ವ್ಯಾಲ್ಯೂಯೇಷನ್ ಆಲ್ಮೋಸ್ಟ್ ಲೈಕ್ ಒಂದು ಕೋಟಿ ಹಂಗಂಗೆ ಹೋಗ್ಬಿಟ್ಟಿದೆ. ಸೆಂಟರ್ ಆಫ್ ಮೆಜೆಸ್ಟಿಕ್ ಹೇಳ್ತಾ ಇರೋದು. ನಮ್ಗಿವಾಗ ನೆಲಮಂಗ್ಲ ಒಂದು ಹಬ್ ಆಫ್ ಸಿಟಿನೇ ಸರ್. ಅದು ಎಲ್ಲ ಕನೆಕ್ಟಿವಿಟಿ ಇದೆ, ಮೆಟ್ರೋ ಇದೆ, ಟ್ರೈನ್ ಇದೆ, ಎಲ್ಲ ಕನೆಕ್ಟಿವಿಟಿ ಇದೆ. ಈ ಪ್ಲೇಸಲ್ಲಿ ಸರ್ ಐದೂವರೆ ಲಕ್ಷಕ್ಕೆ ಆಫ್ ಸೈಟ್ ಕೊಡ್ತಾ ಇದ್ದೀವಿ ಅಂದರೆ ಒಂದು ಮನೇಲಿ ಕೂಡ ನೀವು ಐದೂವರೆ ಲಕ್ಷ ಒಂದು ಫಿಕ್ಸೆಡ್ ಮಾಡಿಡ್ತೀರಾ, ಅಲ್ಲೇನು ಡಬ್ಬಲ್ ಆಗಲ್ಲ ಸರ್. ಅದ್ರ ಬದಲು ಐದೂವರೆ ಲಕ್ಷಕ್ಕೆ ಒಂದು ಆಫ್ ಸೈಟ್ ಒಂದು ಭೂಮಿ ಮೇಲೆ ಅಂತ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಐದಾರು ಮನೆ ಆದರೂ ಕಟ್ಕೊಳ್ಳಿ, ಇಲ್ಲಾಂದರೆ ರೀಸೇಲ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಆರು ತಿಂಗಳು ಒಂದು ವರ್ಷ ಬಿಟ್ಟರೆ ಮಿನಿಮಮ್ ಅಂದರೂ ನೂರು ರೂಪಾಯಿ ಆದರೂ ಸಿಕ್ಕೇ ಸಿಗುತ್ತೆ ಸರ್. ಈ ಜಾಗದಲ್ಲಂತೂ ನಾನು ಗ್ಯಾರಂಟಿ ಕೊಡ್ತೀನಿ, ಇನ್ನೂರು ರೂಪಾಯಿ ಅಂತೂ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಒಂದು ವರ್ಷಕ್ಕಂತೂ ಇದೆ ಇದೆ ಸರ್.
ಸರ್, ಈ ಲೇಔಟಲ್ಲಿ ಮನೆ ಕಟ್ಟಕ್ಕೆ ಸೂಕ್ತನಾ ಇಲ್ಲ ಇನ್ವೆಸ್ಟ್ಮೆಂಟ್ ಥರನಾ?
ಸರ್, ಇದು ಊರಲ್ಲಿ ಮಾಡಿರೋ ಪ್ರಾಪರ್ಟಿ ಆಗಿರೋದ್ರಿಂದ ನೀವು ಐದರ್ ಮನೇನಾದರೂ ಕಟ್ಬೋದು, ಇಲ್ಲ ಇನ್ವೆಸ್ಟ್ಮೆಂಟ್ ಆದರೂ ಮಾಡ್ಬೋದು. ಹೈ ರಿಟರ್ನ್ಸ್ ಇದೆ ನೋಡಿ. ನೀವು ಮನೆ ಕಟ್ಟಬೇಕು ಅಂತ ಕೇಳಿದ್ದು ನಮ್ದ್ರಲ್ಲಿ ನಮ್ಮ ಲೇಔಟಲ್ಲಿ ಆಲ್ರೆಡಿ ಪ ನಮ್ಮ ಕಸ್ಟಮರ್ ಪರ್ಚೇಸ್ ಮಾಡಿರೋರು ಆಲ್ರೆಡಿ ಮನೆ ಕೂಡ ಕಟ್ಟಿದ್ದಾರೆ. ಇದೊಂಥರ ಯಾವುದೇ ರೀತಿ ಕಾಡು ಗೀಡು ಅಲ್ಲೆಲ್ಲ ಕೆಲವ್ರು ಮಾಡಿದ್ದಾರೆ, ನಾವು ಆ ಥರ ಮಾಡೋಕ್ಕೋಗಲ್ಲ sir. We are based out of Nelamangala. ನೆಲಮಂಗ್ಲದಲ್ಲಿ ಸ್ಥಳೀಯರಾಗಿರೋದ್ರಿಂದ ಜನಕ್ಕೆ ಹೆಂಗೆ ಮಧ್ಯಮದ ವರ್ಗದವರು ಆಗಿರ್ಬೋದು, ಯಾವುದೇ ವರ್ಗದವರು ಸರ್, ಒಂದು ಮಿನಿಮಮ್ ರೇಂಜಲ್ಲಿ ಬಂದು ಒಂದು ಮನೇಲಿ ಇಟ್ಕೊಂಡ್ರೆ ದುಡ್ಡಾಗಲ್ಲ. ಸೊ ಅದ್ರ ಬದಲು ಬಂದು ಜಾಗಕ್ಕೆ ಹಾಕಿದ್ರೆ ಒಂದು ಸೇಫ್ಟಿ ಇರುತ್ತೆ. ನಮ್ಮ ಲೇಔಟ್ ಏನು ಪೀಸು ಕಾಮ್ ಆಗಿದೆ, ಪೊಲ್ಯೂಷನ್ ಲೆಸ್ಸಲ್ಲಿದೆ ನೋಡಿ. ಫಾರ್ಮ್ ಹೌಸ್ ಟೈಪ್ ನೋಡ್ಬೋದು ನೀವು ಆರಾಮಾಗೆ ಐದೂವರೆ ಲಕ್ಷಕ್ಕೆ ಆಫ್ ಸೈಟ್ ತೊಗೊಂಡು ಒಂದು ಫಾರ್ಮ್ ಹೌಸ್ ಟೈಪ್ ಕಟ್ಸ್ಕೊಂಡು ಪೊಲ್ಯೂಷನ್ ಲೆಸ್ಸಲ್ಲಿ ಸ್ಟೇ ಮಾಡ್ತಾ ಇದ್ದಾರೆ ಇಲ್ಲಿ.
ಸರ್, ಈಗ ನಮಗೆ ಜಾಗ ಓಕೆ ಆಯಿತು, ನೆಕ್ಸ್ಟ್ ಪ್ರೋಸೆಸ್ ಯಾವ ಥರ?
ಸರ್, ಅದೇ ನೀವು ಜಾಗ ಓಕೆ ಆಗಿದ ತಕ್ಷಣ ನೀವೊಂದು ಟೆನ್ ತೌಸಂಡ್ ಅಥವಾ ಟ್ವೆಂಟಿ ತೌಸಂಡ್ ಕೊಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳಿ ಸರ್. ಲೀಗಲ್ ಡಾಕ್ಯುಮೆಂಟ್ಸ್ ಕೊಡ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ನಿಮ್ಗೆ ಓಕೆ ಆದರೆ ಇಮ್ಮಿಡಿಯೇಟಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಡ್ತೀವಿ. ರಿಜಿಸ್ಟ್ರೇಷನ್ ಪ್ರೋಸೆಸ್ ಒಂದಿನ ನಿಮ್ಗೆ ಯಾವಾಗ ಓಕೆ ಆದರೂ ಮಾಡ್ಕೊಡ್ತೀವಿ ಸರ್.
ನೀವು ಡೈರೆಕ್ಟ್ ಓನರ್ ಅಂದರೆ ಇಲ್ಲಿ ನಿಮ್ಮ ಹತ್ರ ತೊಗೊಳೋದ್ರಿಂದ ಕಸ್ಟಮರ್ಗೆ ಯಾವ ಥರ ಬೆನಿಫಿಟ್?
ಹ್ಞೂ ಸರ್, ಇವಾಗ ನಾವು ಏನು ಡೆವಲಪ್ಮೆಂಟ್ ಚಾರ್ಜು, ನಾವೇನು ಇಂಪ್ರೂವ್ಮೆಂಟೈಸೇಷನ್ ಮಾಡಿಡ್ತೀವೋ ಆ ರೇಟು ನಾವೊಂದು ಎಕ್ಸ್ಪೆಕ್ಟೇಷನಲ್ಲಿ ಇಡ್ತೀವಿ. ಆ ರೇಟೇ ಕಸ್ಟಮರಿಗೆ ಕೊಡ್ತೀವಿ. ನಮ್ಗೆ ಆ ರೇಟೇ ಕಸ್ಟಮರಿಂದ ಸಿಕ್ಕಿದ್ರೆ ಸಾಕು ಸರ್. ಯಾವುದೇ ರೀತಿ ನಾವು ಸೆಂಟ್ರ್ ಪರ್ಸನ್ಸ್ನಂತೂ ಇಡಲ್ಲ ಸರ್. ಫ್ರೀ ವಿಸಿಟ್ಸ್ ಕೂಡ ಇರುತ್ತೆ. ನೀವು ನೆನ್ ನಮ್ಮ ಆಫೀಸ್ ನಂದಿ ಗ್ರೂಪ್ಸ್ ನೆಲಮಂಗಲ ಆಫೀಸಿಗೆ ಬಂದರೆ ಅಲ್ಲಿಂದ ಇಲ್ಲಿಗೆ ಫ್ರೀ ವಿಸಿಟ್ಸ್ ಇರುತ್ತೆ ಸರ್.